ಸ್ನೇಹಿತರೆ, ಜೈ ಶ್ರೀರಾಮ್, ನಮಸ್ಕಾರ. ನಾನು ನಿಮ್ಮ ಸ್ವಾಮಿ KYS ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತು ನಾನು ನಮಗೆ ಹಾವು ಕಡಿದೇ ಇರೋ ಥರ ನಾವು ಹೇಗೆ ನೋಡಿಕೊಳ್ಬೇಕು, ನಮ್ಮನ್ನು ನಾವು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ, ಹಾವು ಕಂಡಾಗ ಹಾವುಗಳನ್ನು ಮುಟ್ಟಬಾರ್ದು. ಜೊತೆಯಲ್ಲಿ ಹಾವು ಎಲ್ಲಿ ಕಾಣುತ್ತೆ ಅಲ್ಲಿಂದ ದೂರದ ಸ್ಥಳಕ್ಕೆ ಹೋಗೋದು ತುಂಬ ಒಳ್ಳೆಯದು. ಅದು ನಮಗೆ ಅನೇಕ ರೀತಿಯಾದಂತಹ ಕಾನ್ಫ್ಲಿಕ್ಟ್ಗಳನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಜೊತೆಯಲ್ಲಿ ಪೊದೆಗಳ ಹತ್ತಿರ, ಹುಲ್ಲು, ಕಲ್ಲಿನ ಗುಡ್ಡೆ ರಾಶಿ ಹತ್ತಿರ ಮತ್ತಿತರ ಪ್ರದೇಶಗಳಲ್ಲಿ ಕೆಲಸ ಮಾಡೋರು ಯಾವುದಾದ್ರೂ ಒಂದು ಕೋಲು ಅಥವಾ ಕಡ್ಡಿಯನ್ನು ತಗೊಂಡು ಒಂದು 2-3 ಬಾರಿ ಭೂಮಿಗೆ ಕುಟ್ಟಿ ಸೌಂಡ್ ಮಾಡಿ ಕೆಲಸ ಮಾಡಬೇಕಾಗತ್ತೆ. ಹಾವಿಗೆ ಕಿವಿ ಕೇಳಿಸೋದಿಲ್ಲ, ಹಾಗೆ ಕಣ್ಣಿನ ದೃಷ್ಟಿ ಕೂಡ ತುಂಬ ಹತ್ತಿರ ದೃಷ್ಟಿ ಆಗಿರುತ್ತೆ. ಸೊ ಈ ಒಂದು ಕಡ್ಡಿ ಅಥವಾ ಕೋಲನ್ನು ತಗೊಂಡು ಬಡಿದಾಗ ಅದರ ಸೌಂಡನ್ನು ನೋಡಿಕೊಂಡು ಇಲ್ಲಿ ಯಾರೋ ಇದ್ದಾರೆ ಅಂತ ಹೇಳಿ ಆ ಹಾವು ದೂರ ಹೋಗುತ್ತೆ. ಆವಾಗ ನಮಗೆ ಹಾವಿನ ಕಡಿತ ಕೂಡ ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ಮನೆಯ ಅಕ್ಕಪಕ್ಕದಲ್ಲಿ ಓಡಾಡುವಾಗ, ಏ ನಮ್ಮನೆ ತಾನೇ, ಯಾವಾಗಲೂ ಇಲ್ಲಿ ಓಡಾಡ್ತಾ ಇರ್ತೀನಲ್ಲ, ಏನಾಗತ್ತೆ ಬಿಡು ಅನ್ನುವಂತಹ ಯೋಚನೆಗಳನ್ನು ಬಿಟ್ಟು ಆದಷ್ಟು ರಾತ್ರಿ ಹೊತ್ತಿನಲ್ಲಿ ಓಡಾಡುವಾಗ ಟಾರ್ಚ್ಗಳನ್ನು ಬಳಸೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ರಾತ್ರಿ ಹೊತ್ತು ಸಂಚರಿಸುವ ಹಾವುಗಳ ಕಡಿತದಿಂದ ಸಹ ನಾವು ದೂರ ಇರ್ಬೋದು. ಇನ್ನು ಮನೆ ಅಕ್ಕಪಕ್ಕದಲ್ಲಿ ತುಂಬ ಶುಚಿ ಇರಬೇಕು ಅಥವಾ ಕ್ಲೀನಾಗಿದ್ದರೆ ತುಂಬ ಒಳ್ಳೆಯದು. ಇಲಿಗಳು ಬಂದು ಗೂಡು ಮಾಡೋದು ಅಥವಾ ವೇಸ್ಟ್ಗಳನ್ನು ನಾವು ಎಲ್ಲೆಂದರೆ ಅಲ್ಲಿ ತುಂಬಿಡುವಂಥದ್ದು. ತುಂಬ ಜನ ಏನು ಮಾಡ್ತೀವಿ, ಇದು ಕೆಲಸಕ್ಕೆ ಬರಲ್ಲ ಅಂತ ಹೇಳಿ ಎಲ್ಲೋ ಒಂದು ಕಡೆ ತುಂಬ್ತಾ ತುಂಬ್ತಾ ಅಲ್ಲಿ ಕಸದ ರಾಶಿನೇ ಆಗಿರುತ್ತೆ. ಅಂಥ ಜಾಗಗಳೇನಾಗುತ್ತೆ, ಹಾವುಗಳ ವಾಸಸ್ಥಳಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಅವುಗಳನ್ನು ಕ್ಲೀನಾಗಿ ಇಟ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಜೊತೆಯಲ್ಲಿ ನಾವು ನಡೆದಾಡುವಂಥ ದಾರಿ ಕ್ಲೀನಾಗಿದ್ದರೆ ನಮಗೆ ಕಾಣಿಸುತ್ತೆ, ಕೆಳಗಡೆ ಏನೋ ಇದೆ ಅಥವಾ ಏನಿಲ್ಲ ಅನ್ನೋದು ಕಾಣಿಸುತ್ತೆ. ಸೊ ಹಾಗಾಗಿ ದಾರಿ ಸಹ ಕ್ಲೀನಾಗಿದ್ದರೆ ತುಂಬ ಒಳ್ಳೆಯದು. ಇನ್ನು ಹೊಲಗಳಲ್ಲಿ ಕೆಲಸ ಮಾಡುವವರು ಈ ಗಮ್ ಬೂಟ್ ಅಂತ ಬರುತ್ತೆ, ಅಂಥ ಶೂಗಳನ್ನು ಹಾಕ್ಕೊಂಡು ಓಡಾಡಿದರೆ ಹಾವು ಕಡಿತದಿಂದ ನಾವು ತಪ್ಪಿಸ್ಕೊಳ್ಬೋದು. ಹಾಗೆ ಇನ್ನು ಬೇಸಿಗೆ ಕಾಲದಲ್ಲಿ ಸೆಕೆ ಇದೆ ಒಳಗಡೆ ಅಂತ ಹೇಳಿ ಹೊರಗಡೆ ಬಂದು ಚಾಪೆ ಹಾಸ್ಕೊಂಡು ನೆಲದ ಮೇಲೆ ಮಲಗ್ತೀನಿ ಅನ್ನೋ ಅಂಥದ್ದನ್ನು ಬಿಟ್ಟರೆ ಕೆಲವೊಂದು ಸಮಯದಲ್ಲಿ ಹಾವುಗಳ ಕಡಿತದಿಂದ ನಾವು ರಕ್ಷಣೆಯನ್ನು ಪಡಿಬೋದು. ಇನ್ನು ಹಾವುಗಳ ಜಾತಿ ಅಂತ ನೋಡೋದಾದರೆ ಸರಿಸುಮಾರು 3600 ಜಾತಿಗಳ ಹಾವುಗಳಿದೆ ಅಂತ ಹೇಳ್ತಾರೆ. ಇನ್ನು ಭಾರತದಲ್ಲಿ ಕಂಡುಬಂದಿರುವಂಥದ್ದು 390 ಜಾತಿಯ ಹಾವುಗಳು. ಅದರಲ್ಲಿ ಒಂದು 60ರಿಂದ 70 ಜಾತಿಯ ಹಾವುಗಳು ವಿಷಕಾರಿ ಹಾವುಗಳು. ಈ ಹಾವುಗಳಲ್ಲಿ ಮೂರು ಥರ ವಿಂಗಡಣೆ ಮಾಡ್ಬೋದು. ಮರದ ಹಾವು, ನೀರು ಹಾವು, ದಡದ ಹಾವು ಅಂತ. ಮರದ ಹಾವು ಅಂದರೆ ಮರದ ಮೇಲೆ ವಾಸ ಮಾಡುತ್ತೆ, ನೀರು ಹಾವು ಅಂದರೆ ನೀರನ್ನು ಸುತ್ತಮುತ್ತ ವಾಸ ಮಾಡ್ತಾ ಇರುತ್ತೆ, ದಡದ ಹಾವು ಅಂದರೆ ನೆಲದ ಮೇಲೆ ವಾಸ ಮಾಡ್ತಾ ಇರುತ್ತೆ. ಜೊತೆಯಲ್ಲಿ ಹಗಲು ಸಂಚಾರಿ ಹಾವು, ರಾತ್ರಿ ಸಂಚಾರಿ ಹಾವುಗಳು ಅಂತ ಹೇಳ್ತೀವಿ. ಇನ್ನು ವಿಷ ಅಂತ ಮಾತಾಡೋದಾದರೆ ಹಾವಿನಲ್ಲಿ ವಿಷ ಅಂತ ಇರೋದಿಲ್ಲ. ಅದು ಕೇವಲ ಆ ಹಾವಿನ ಬಾಯಲ್ಲಿರುವಂಥ ಜೊಲ್ಲು, ಲಾವಾರಸ.
ನಾವು ನಮ್ಮ ಬಾಯಿಯಲ್ಲಿ ಹೇಗೆ ಜೊಲ್ಲು ಉತ್ಪತ್ತಿಯಾಗಿ ನಾವು ತಿಂದಂತಹ ಆಹಾರವನ್ನು ಜೀರ್ಣ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಅದೇ ರೀತಿಯಾಗಿ ಹಾವಿಗೂ ಸಹ ಅದರಲ್ಲಿರುವಂಥ ಜೊಲ್ಲು ಅದು ತಿಂದಂಥ ಆಹಾರವನ್ನು ಜೀರ್ಣ ಮಾಡ್ಕೊಳ್ಲಿಕ್ಕೆ ಉಪಯೋಗ ಆಗುತ್ತೆ. ಆದರೆ ಅದು ಕಚ್ಚಿದಾಗ ಅದರ ಜೊಲ್ಲು ನಮಗೆ ನಮ್ಮ ರಕ್ತದಲ್ಲಿ ಸೇರಿಕೊಂಡಾಗ ನಮಗೆ ಅದನ್ನು ಜೀರ್ಣಿಸಿಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಸೊ ಹಾಗಾಗಿ ಅದೇನಾಗತ್ತೆ, ವಿಷವಾಗಿ ಕನ್ವರ್ಟ್ ಆಗುತ್ತೆ. ಇದನ್ನು ವೆನಮ್ ಅಂತ ಕರಿತೀವಿ. ಸೊ ಹಾಗಾಗಿ ನಾವು ಆದಷ್ಟು ಹಾವುಗಳ ರಕ್ಷಣೆ ಮಾಡೋಣ, ಜೊತೆಯಲ್ಲಿ ಹಾವು ಕಡಿತದಿಂದ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. Thank you.